ನಮಸ್ಕಾರ ಸ್ನೇಹಿತರೆ, ದುರ್ಗಾಮಿತ್ರ ಯೂಟ್ಯೂಬ್ ಚಾನಲ್ನ ಸರ್ಪ ಸ್ವಾರಸ್ಯ ಲೋಕದ ಜಗತ್ತಿಗೆ ಸ್ವಾಗತ. ಸ್ನೇಹಿತರೆ, ಜೀವಸೃಷ್ಟಿಯಲ್ಲಿ ಉರಗಗಳದ್ದು ಕೌತುಕದ ಜಗತ್ತು. ದೇಹ ರಚನೆಯೊಂದಿಗೆ ಗುಣ ವಿಶೇಷಣದಲ್ಲೂ ಭಿನ್ನತೆಯಿಂದ ಗುರುತಿಸಿಕೊಂಡ ಸಾವಿರಾರು ಪ್ರಭೇದದ ಸರೀಸೃಪಗಳು ಭೂಮಿ ಮೇಲಿವೆ. ಹಾವುಗಳ ಕುರಿತು ತಿಳಿದುಕೊಳ್ಳಬೇಕಾದ ಕೆಲವು ಸ್ವಾರಸ್ಯಕರ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ಹಾವುಗಳಲ್ಲೇ ವಿಚಿತ್ರವಾದದ್ದು ಇನ್ಲ್ಯಾಂಡ್ ಟೈಪೂನ್ ಎಂಬ ಹಾವು ಅತ್ಯಂತ ವಿಷಕಾರಿಯಾಗಿದ್ದು, ಇದರ ವಿಶೇಷತೆ ಹಾಗೂ ಇದರ ವಿಷ ನೂರು ಜನರನ್ನು ಕೂಡ ಸಾಯಿಸುವಂತಹ ಶಕ್ತಿಯನ್ನು ಹೊಂದಿದೆ. ಪ್ರಪಂಚದಲ್ಲಿ ಒಟ್ಟಾರೆಯಾಗಿ ಮೂರು ಸಾವಿರದ ಆರುನೂರಕ್ಕಿಂತ ಹೆಚ್ಚಿನ ಪ್ರಭೇದದ ಹಾವುಗಳಿದ್ದರೂ ಅವುಗಳಲ್ಲಿ ಕೇವಲ ಮುನ್ನೂರು ಪ್ರಭೇದಗಳು ಮಾತ್ರ ವಿಷಕಾರಿಯಾಗಿವೆ. ಹಾವುಗಳ ಉದರದಲ್ಲಿ ರೋಗಕಾರಕ ಇ ಕೋಲೈ ಮತ್ತು ಸಾಲ್ಮೊನೆಲ್ಲಾ ವರ್ಗಕ್ಕೆ ಸೇರಿದ ಬ್ಯಾಕ್ಟೀರಿಯಾಗಳಿರುತ್ತವೆ. ಸಮುದ್ರದಲ್ಲಿರುವ ಬಹುತೇಕ ಹಾವುಗಳು ಅತ್ಯಂತ ವಿಷಕಾರಿ ಹಾವುಗಳಾಗಿವೆ. ಕೆಲವು ಹಾವುಗಳು ಪ್ರತಿ ಗಂಟೆಗೆ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತವೆ. ಹಾವುಗಳು ಸರೀಸೃಪಗಳಾಗಿವೆ ಮತ್ತು ಸರಿಸುಮಾರು ಹತ್ತು ಕೋಟಿ ವರ್ಷಗಳಿಂದ ಭೂಮಿಯಲ್ಲಿವೆ. ಇವುಗಳು ಹಲ್ಲಿಗಳಿಂದ ವಿಕಸನಗೊಂಡ ಜೀವಿಗಳಾಗಿರ್ತವೆ. ಹಾವುಗಳ ಸರಾಸರಿ ಹತ್ತು ವರ್ಷ ಬದುಕಿದರೆ ಕೆಲವು ಸಾಕಿದ ಹಾವುಗಳು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಬದುಕಿದ್ದಿದೆ. ಸಾಕಿದ ಹಾವುಗಳು ಕಾಡಿನಲ್ಲಿರುವ ಹಾವುಗಳಿಗಿಂತ ದುಪ್ಪಟ್ಟು ಬದುಕುತ್ತವೆ. ಕೆಲವೊಂದು ಸಾಕಿದ ಹಾವುಗಳು ನಲವತ್ತೆರಡು ವರ್ಷ ಬದುಕಿದ ಗಿನ್ನಿಸ್ ದಾಖಲೆಯೂ ಕೂಡ ಇದೆ. ಹಾವುಗಳು ಸಂಘಜೀವಿಗಳಲ್ಲ. ಬಹುತೇಕ ಹಾವುಗಳು ಮಿಲನದ ಸಮಯದ ಹೊರತಾಗಿ ಏಕಾಂಗಿಯಾಗಿ ಜೀವನ ಬಯಸುತ್ತವೆ. ಹಾವುಗಳ ಹೃದಯ ಮತ್ತು ಶ್ವಾಸಕೋಶ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಕೆಲಸ ಮಾಡುತ್ತದೆ. ಅವುಗಳ ಹೃದಯ ಬಡಿತ ಪ್ರತಿ ನಿಮಿಷಕ್ಕೆ ಐವತ್ತು ಮತ್ತು ಉಸಿರಾಟದ ವೇಗ ಇಪ್ಪತ್ತು ಇರುತ್ತದೆ. ಹಾವುಗಳಿಗೆ ಮುಖ್ಯವಾಗಿ ಕಿವಿಗಳಿರುವುದಿಲ್ಲ, ಆದರೆ ಕಿವಿಯ ಆಕಾರದ ಅಂಗವಿರುತ್ತದೆ. ಅವುಗಳಿಗೆ ಶಬ್ದಗ್ರಹಣ ಶಕ್ತಿಯೂ ಕೂಡ ಇರುತ್ತದೆ. ಕೆಲವೊಮ್ಮೆ ದವಡೆ ಮೂಲಕವೂ ಶಬ್ದಗಳನ್ನು ಗ್ರಹಿಸುತ್ತವೆ.
ಹಾವಿನ ವಿಷ ಇರುವುದು ಅದು ಬೇಟೆಯಾಡಿದ ಪ್ರಾಣಿಯನ್ನು ಜೀರ್ಣಗೊಳಿಸಿಕೊಳ್ಳಲು. ಕೆಲವು ಹಾವುಗಳಿಗೆ ಆ ವಿಷ ಹೊಂದಿರುವುದೇ ತಿಳಿದಿಲ್ಲ. ಹಾಗಾಗಿ ಅಕಸ್ಮಾತ್ ಅವುಗಳಿಗೆ ಅವೇ ಕಡಿದುಕೊಂಡು ಅವೇ ಸತ್ತದ್ದು ಕೂಡ ಇದೆ. ಇನ್ನು ಹಾವುಗಳೇ ಇಲ್ಲದ ಕೆಲವೊಂದು ದೇಶಗಳೆಂದರೆ ನ್ಯೂಜಿಲೆಂಡ್, ಗ್ರೀನ್ಲ್ಯಾಂಡ್, ಐಸ್ಲ್ಯಾಂಡ್. ಈ ಮೂರು ದೇಶಗಳಲ್ಲಿ ಹಾವುಗಳು ಕಂಡುಬರುವುದಿಲ್ಲ. ಹಾವುಗಳಲ್ಲಿ ಪ್ರಮುಖವಾದ ಹಾವುಗಳಲ್ಲಿ ನಾವು ಕಾಣಬಹುದಾದದ್ದೇನೆಂದರೆ ಕಾಳಿಂಗ ಸರ್ಪ, ನಾಗರ ಹಾವು, ಅನಾಕೊಂಡ, ಕೆರೆ ಹಾವು, ಹೆಬ್ಬಾವು, ನೀರಾವು, ಮಣ್ಣು ಹಾವು ಅಥವಾ ಡಬಲ್ ಇಂಜಿನ್ ಮತ್ತು ಬ್ಲ್ಯಾಕ್ ಮಾಂಬಾ, ಹಸಿರು ಹಾವು, ಕಟ್ಟ ಹಾವು, ಕೊಳಕುಮಂಡಲ, ರಸಲ್ ವೈಪರ್, ಸ್ಯಾಂಡ್ ವೈಪರ್ ಮುಂತಾದ ಹಾವುಗಳನ್ನು ನಾವು ಹೆಸರಿಸಬಹುದಾಗಿದೆ. ಆದರೆ ಅತ್ಯಂತ ವಿಷಕಾರಿ ಹಾವುಗಳೆಂದರೆ ಬೋಮ್ಸ್ ಲಾಂಗ್ ತುಂಬ ವಿಷಕಾರಿ ಹಾವಾಗಿದ್ದು ಇದರಲ್ಲಿ ಹೆಮಾಟಾಕ್ಸಿನ್ ಎಂಬ ವಿಷ ಇರುತ್ತದೆ. Eastern tiger snake, Russell viper ಅಥವಾ ಕೊಳಕು ಮಂಡಲ, ಬ್ಯಾಂಡೆಡ್ ಕ್ರೈಟ್, ಸಾಸ್ಕೇಲ್ಡ್ ವೈಪರ್, ಕಾಳಿಂಗ ಸರ್ಪ, ಕೋಸ್ಟಲ್ ಟೈಫೂನ್, ಇನ್ಲ್ಯಾಂಡ್ ಟೈಫೂನ್ ಇವು ಅತಿ ಹೆಚ್ಚು ವಿಷಕಾರಿ ಇರುವ ಹಾವುಗಳಾಗಿವೆ. ಸ್ನೇಹಿತರೆ, ಹಾವುಗಳಲ್ಲಿ ಮುಖ್ಯವಾಗಿ ಎರಡು ರೀತಿಯ ವಿಷ ಕಂಡುಬರುತ್ತಿದೆ. ಮುಂಚೆ ನಾನು ಹಿಂದೆ ಹೇಳಿದ ಹಾಗೆ ಹೆಮೋಟಾಕ್ಸಿಕ್ ಎಂಬ ವಿಷ ಹಾಗೂ ನ್ಯೂರೋಟ್ಯಾಕ್ಸಿನ್ ಎಂಬ ವಿಷ. ಈ ಎರಡೂ ರೀತಿಯ ವಿಷಗಳನ್ನು ಹೊಂದಿರುವ ಹಾವುಗಳೇ ಅತ್ಯಂತ ವಿಷಕಾರಿ ಹಾವುಗಳಾಗಿವೆ. ಇದಿಷ್ಟು ನಮ್ಮ ನೈಸರ್ಗಿಕವಾಗಿ ಹಾಗೂ ಪರಿಸರದಲ್ಲಿ ಕಾಣುವ ಹಾವುಗಳ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಸಲಹೆಯಾಗಿರುತ್ತದೆ. ಈ ಒಂದು ಮಾಹಿತಿಯ ನೀವು ಪಡೆದುಕೊಂಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ದುರ್ಗಾ ಮಿತ್ರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.